ಬಿ.ಪಿ.ಸಿ.ಎಲ್ ಷೇರುಗಳಿಂದ ಗ್ರಾಹಕರಿಗೆ ಲಾಭ. ಮುಂಬಯಿ: ಮಹಾರತ್ನ company Bharat Petroleum Corporation Limited (BPCL) ತನ್ನ ಹೂಡಿಕೆದಾರರಿಗೆ ದೊಡ್ಡ ಉಡುಗೊರೆ ನೀಡಲು ಸಿದ್ಧತೆ ನಡೆಸಿದೆ. ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ತನ್ನ ಷೇರುದಾರರಿಗೆ ಉಚಿತವಾಗಿ ಬೋನಸ್ ಷೇರುಗಳನ್ನು ಘೋಷಿಸಲಿದೆ. ಕಂಪನಿ ಮಂಡಳಿಯ ಸಭೆಯು ಮೇ 9 ರಂದು ಗುರುವಾರ ನಡೆಯಲಿದ್ದು, ಈ ಸಭೆಯಲ್ಲಿ ಕಂಪನಿಯು ಬೋನಸ್ ಷೇರುಗಳನ್ನು ಘೋಷಿಸಬಹುದು. ಬೋನಸ್ ಷೇರುಗಳನ್ನು ಅನುಮೋದಿಸಿದರೆ, ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ತನ್ನ ಹೂಡಿಕೆದಾರರಿಗೆ ಬೋನಸ್ ಷೇರುಗಳನ್ನು ನೀಡುವುದು ಇದು ಐದನೇ ಬಾರಿ. ಕಂಪನಿಯು ಈ ಹಿಂದೆ ನಾಲ್ಕು ಬಾರಿ ಬೋನಸ್ ಷೇರುಗಳನ್ನು ನೀಡಿದೆ. ಮಂಗಳವಾರ ಬಿಪಿಸಿಎಲ್ ಷೇರುಗಳ ಬೆಲೆ ₹604.30 ಮುಟ್ಟಿದೆ. ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ (ಬಿಪಿಸಿಎಲ್) ಈ ಹಿಂದೆ ಜುಲೈ 2017 ರಲ್ಲಿ 1ರಿಂದ 2 ಅನುಪಾತದಲ್ಲಿ ಬೋನಸ್ ಷೇರುಗಳನ್ನು ನೀಡಿತ್ತು. ಅಂದರೆ, ತೈಲ ಕಂಪನಿಯು ಪ್ರತಿ ಎರಡು ಷೇರುಗಳಿಗೆ ಒಂದು ಬೋನಸ್ ಷೇರನ್ನು ಉಚಿತವಾಗಿ ನೀಡಿತ್ತು. ಬಿಪಿಸಿಎಲ್ ಜುಲೈ 2016 ಮತ್ತು ಜುಲೈ 2012 ರಲ್ಲಿ 1ರಿಂದ 1 ಅನುಪಾತದಲ್ಲಿ ಬೋನಸ್ ಷೇರುಗಳನ್ನು ನೀಡಿತ್ತು. ಕಂಪನಿಯು ಡಿಸೆಂಬರ್ 2000 ರಲ್ಲಿ 1ರಿಂದ 1 ಅನುಪಾತದಲ್ಲಿ ಬೋನಸ್ ಷೇರುಗಳನ್ನು ನೀಡಿತ್ತು. ದೀರ್ಘಾವಧಿಯ ದೃಷ್ಟಿಕೋನ ಹೊಂದಿರುವ ಹೂಡಿಕೆದಾರರು 2000 ಇಸವಿಯಲ್ಲಿ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ನ ಷೇರುಗಳಲ್ಲಿ 1 ಲಕ್ಷ ರೂಪಾಯಿ ಗಳನ್ನು ಹೂಡಿಕೆ ಮಾಡಿದ್ದರೆ ಮತ್ತು ಇದುವರೆಗೆ ಕಂಪನಿಯ ಷೇರುಗಳನ್ನು ಮಾರಾಟ ಮಾಡದಿದ್ದರೆ, ಬೋನಸ್ ಷೇರುಗಳನ್ನು ಸೇರಿಸಿದ ನಂತರ, ಖರೀದಿಸಿದ ಷೇರುಗಳ ಮೌಲ್ಯವು 1 ಲಕ್ಷ ರೂಪಾಯಿಯಿಂದ ಈಗ ಅಂದಾಜು 5.5 ಕೋಟಿ ರೂಪಾಯಿ ಆಗುತ್ತಿತ್ತು. 2000 ಇಸವಿಯಲ್ಲಿ ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ (ಬಿಪಿಸಿಎಲ್) ಷೇರುಗಳಲ್ಲಿ ಹೂಡಿಕೆದಾರರು 1 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದರೆ, ಅವರು ಕಂಪನಿಯ 7,590 ಷೇರುಗಳನ್ನು ಪಡೆಯುತ್ತಿದ್ದರು. ಬಿಪಿಸಿಎಲ್ ಷೇರುಗಳ ಬೆಲೆ ಮೇ 12, 2000 ರಂದು ₹13.17 ಇತ್ತು. ನಾವು ಬಿಪಿಸಿಎಲ್ ನೀಡಿದ ನಾಲ್ಕು ಪಟ್ಟು ಬೋನಸ್ ಷೇರುಗಳನ್ನು ಸೇರಿಸಿದರೆ, ಪ್ರಸ್ತುತ ಈ ಷೇರುಗಳ ಸಂಖ್ಯೆ 91,080 ಷೇರುಗಳು ಆಗುತ್ತವೆ. ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ನ ಷೇರುಗಳ ಬೆಲೆ ಮೇ 7, 2024 ರಂದು ₹604.30 ಇದೆ. ಈಗ 91,080 ಷೇರುಗಳ ಪ್ರಸ್ತುತ ಮೌಲ್ಯ 5.50 ಕೋಟಿ ರೂಪಾಯಿ ಆಗುತ್ತದೆ. ಹಿಂದೂಸ್ತಾನ್ ಪೆಟ್ರೋಲಿಯಂ ಕಾರ್ಪೊರೇಷನ್ ಲಿಮಿಟೆಡ್ (HPCL) ಸಹ ತನ್ನ ಹೂಡಿಕೆದಾರರಿಗೆ ಬೋನಸ್ ಷೇರುಗಳನ್ನು ನೀಡಲು ತಯಾರಿ ನಡೆಸುತ್ತಿದೆ. ಕಂಪನಿಯ ಮಂಡಳಿಯ ಸಭೆಯು ಮೇ 9 ರಂದು ನಡೆಯಲಿದ್ದು, ಇದರಲ್ಲಿ ಬೋನಸ್ ಷೇರುಗಳನ್ನು ನೀಡುವುದನ್ನು ಪರಿಗಣಿಸಲಾಗುವುದು. ಕಂಪನಿಯು ತನ್ನ ಹೂಡಿಕೆದಾರರಿಗೆ ಈಗಾಗಲೇ ಮೂರು ಬಾರಿ ಬೋನಸ್ ಷೇರುಗಳನ್ನು ನೀಡಿದೆ. ಬೋನಸ್ ಷೇರುಗಳನ್ನು ವಿತರಿಸಲು ಅನುಮೋದನೆ ನೀಡಿದರೆ, ಕಂಪನಿಯು ತನ್ನ ಷೇರುದಾರರಿಗೆ ದೊಡ್ಡ ಉಡುಗೊರೆಯನ್ನು ನೀಡುವುದು ಇದು ನಾಲ್ಕನೇ ಬಾರಿ.